ಒಂದೂರಿನಲ್ಲಿ ಸುಲೋಚನಾ ಅನ್ನುವ ಒಬ್ಳು ಆಕೆ ಇದ್ಲು. ಅವಳು ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು. ಸುಲೋಚನಾ ಗಂಡನ ಹೆಸರು ರಾಘವ. ರಾಘವ ಹಣ್ಣು ವ್ಯಾಪಾರ ಮಾಡ್ತಾ ಇದ್ದ. ಹಾಗೆ ಹಣ್ಣುಗಳನ್ನ ಮಾರಿ ಸಿಗುವ ಸಂಪಾದನೆಯಲ್ಲಿ ತನ್ನ ಕುಟುಂಬವನ್ನ ಅವನು ನೋಡ್ಕೊಳ್ತಾ ಇದ್ದ. ಅವರಿಗೆ ಒಬ್ಳು ಮಗಳಿದ್ಲು. ಅವಳ ಹೆಸರು ಮೀರಾ. ಮೀರಾ ತುಂಬಾನು ಬುದ್ಧಿವಂತೆ ಹುಡುಗಿ. ಅವಳು ಅವಳ ತಾಯಿಯ ತರ ವೆಂಕಟೇಶ್ವರ ಸ್ವಾಮಿಯ ಭಕ್ತೆಯಾಗಿದ್ಲು. ವೆಂಕಟೇಶ್ವರ ಸ್ವಾಮಿ ಮಾತ್ರ ಅಲ್ಲ, ತಿರುಪತಿ ಅಂದ್ರೂ ಅವಳಿಗೂ ತುಂಬಾ ಇಷ್ಟ.
ಇಲ್ಲಿ ನೋಡು ರಾಜಿ, ತಿರುಪತಿ ತುಂಬಾ ಚೆನ್ನಾಗಿರುತ್ತೆ. ನಾನು ನಮ್ಮ ತಂದೆ ತಾಯಿ ಜೊತೆ ಸೇರಿ ತುಂಬಾ ಸಲ ಹೋಗಿದ್ದೀನಿ. ನನಗೆ ತಿರುಪತಿ ಅಂದ್ರೆ ತುಂಬಾನೇ ಇಷ್ಟ. ಹೌದು, ನಿನಗೆ ತಿರುಪತಿ ಅಂದ್ರೆ ಯಾಕೆ ಇಷ್ಟ? ಯಾಕೆ ಅಂದ್ರೆ ತಿರುಪತಿಯಲ್ಲಿ ನನಗೆ ತುಂಬಾ ಇಷ್ಟವಾದ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ. ನನಗೆ ಅವರು ಅಂದ್ರೆ ತುಂಬಾ ಇಷ್ಟ. ನನ್ನ ಯೋಚನೆ ಎಲ್ಲ ಯಾವಾಗ್ಲೂ ಅಲ್ಲೇ ಇರುತ್ತೆ. ಹಾಗಾದ್ರೆ ಅಲ್ಲಿಗೆ ಮತ್ತೆ ಯಾವಾಗ ಹೋಗ್ತೀಯಾ? ನಾವೆಲ್ಲರೂ ಆದಷ್ಟು ಬೇಗ ಹೋಗ್ತೀವಿ. ಈ ಸಲ ಹೋಗುವಾಗ ನಿನ್ನ ಕೂಡ ನನ್ನ ಜೊತೆ ಕರ್ಕೊಂಡೋಗ್ತೀನಿ.
ಹಾಗೆ ಮೀರಾ ರಾಜಿ ಇಬ್ರು ಮಾತಾಡ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಕ್ಲಾಸ್ ರೂಮ್ಗೆ ಟೀಚರ್ ಬಂದು ಪಾಠ ಹೇಳಿಕೊಡಕ್ಕೆ ಶುರು ಮಾಡಿದ್ರು. ಮಕ್ಳೆಲ್ರೂ ಟೀಚರ್ ಹೇಳಿಕೊಡುವ ಪಾಠನ ಗಮನ ಇಟ್ಟು ಕೇಳಿಸ್ಕೊಂಡ್ರು. ಸ್ವಲ್ಪ ಸಮಯದಲ್ಲಿ ಸಂಜೆನೂ ಆಯ್ತು. ಮಕ್ಳೆಲ್ರೂ ಅವ್ರವ್ರ ಮನೆಗೆ ಹೊರಟೋದ್ರು. ಮೀರಾ ಕೂಡ ಅವಳ ಮನೆಗೆ ಹೋದ್ಲು.
ಏನ್ ಮೀರಾ, ಇವತ್ತು ತುಂಬಾ ಸಂತೋಷವಾಗಿದ್ದೀಯಾ? ಏನ್ ವಿಷಯ? ಅಮ್ಮ, ಇದು ಶ್ರಾವಣ ಮಾಸ ಅಲ್ವಾ, ಅದಕ್ಕೇನೆ ನಾನು ತುಂಬಾ ಸಂತೋಷವಾಗಿದ್ದೀನಿ. ಅದಕ್ಕೂ ನಿನ್ನ ಸಂತೋಷಕ್ಕೂ ಏನೇ ಸಂಬಂಧ? ನಾವು ಪ್ರತಿ ವರ್ಷ ಈ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಲ್ವಾ, ನನಗೆ ತುಂಬಾ ಸಂತೋಷ ಆಗ್ತಿದೆ. ನಾವು ಈ ತಿಂಗಳಲ್ಲಿ ಯಾವತ್ತಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ? ನೀವ್ ಹೇಳಿದ್ರೆ ಆ ದಿನ ನಾನು ಶಾಲೆಗೆ ರಜೆ ಹೇಳ್ತೀನಿ. ಇಲ್ಲ ಮೀರಾ, ಈ ಸಲ ನಾವು ಹೋಗೋದಿಲ್ಲ. ತಂದೆಗೆ ತುಂಬಾ ಕಷ್ಟ ಆಗಿದೆ, ಅವರು ತುಂಬಾ ಸಾಲ ಮಾಡಿದ್ದಾರೆ. ಈ ವರ್ಷ ನಾವು ಎಲ್ಲಿಗೂ ಹೋಗೋದಿಲ್ಲ. ಮುಂದಿನ ಆರು ತಿಂಗಳಲ್ಲಿ ಬೇಕಾದ್ರೆ ನಾವು ಹೋಗಿ ಬರೋಣ, ಸದ್ಯಕ್ಕೆ ಹೋಗೋದಿಲ್ಲ.
ಹಾಗಂತ ಸುಲೋಚನಾ ಮೀರಾ ಹತ್ರ ಹೇಳಿದ್ಲು. ಮೀರಾ ಅದನ್ನ ಕೇಳಿ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಅದೇ ಬೇಜಾರಲ್ಲಿ ಅವಳು ಅವಳ ರೂಮ್ ಒಳಗಡೆ ಹೋದ್ಲು.
ಹಾಗಾದ್ರೆ ಈ ವರ್ಷ ನಾನು ಹೋಗೋದಿಲ್ವಾ? ವೆಂಕಟೇಶ್ವರ ಸ್ವಾಮಿನ ನೋಡಕ್ಕಾಗೋದಿಲ್ವಾ? ಸ್ವಾಮಿನ ನೋಡದೆ ನನ್ನಿಂದ ಹೇಗೆ ಇರಕ್ಕೆ ಸಾಧ್ಯ? ಕಳೆದ ಶ್ರಾವಣ ಮಾಸದಲ್ಲಿ ನೋಡಿದ್ದು, ಇವಾಗ ಶ್ರಾವಣ ಮಾಸ ಕೂಡ ಬಂತು. ಶ್ರಾವಣ ಮಾಸ ಆರಂಭ ಆಗಿ ಐದು ದಿನ ಆಯ್ತು. ಸ್ವಾಮಿನ ನೋಡಕ್ಕೆ ಹೋಗ್ಲೇ ಇಲ್ಲ, ಹೋಗ್ಲಿಕ್ಕೆ ಅವಕಾಶ ಕೂಡ ಇಲ್ಲ ಅಂತ ಅಮ್ಮ ಹೇಳ್ತಿದ್ದಾರೆ.
ಹಾಗಂತ ಪಾಪ ಮೀರಾ ಜೋರಾಗಿ ಅಳ್ತಾ ಇದ್ಲು. ಹೀಗಿರುವಾಗ ರಾಘವ ಮನೆಗ್ ಬಂದ. ಊರೆಲ್ಲ ತಿರುಗಾಡಿ ಹಣ್ಣು ವ್ಯಾಪಾರ ಮಾಡಿದ್ರಲ್ಲಿ ಅವನಿಗೆ ತುಂಬಾನು ಸುಸ್ತಾಗಿತ್ತು. ಆವಾಗ ಮೀರಾ ತನ್ನ ತಂದೆಯ ಹತ್ತಿರ ಹೋದ್ಲು.
ಅಪ್ಪ, ನಾವು ಈ ವರ್ಷ ತಿರುಪತಿಗೆ ಹೋಗೋದಿಲ್ವಾ?
ಇಲ್ಲ ಮೀರಾ, ಈ ವರ್ಷ ತುಂಬ ಕಷ್ಟ ಇದೆ. ಯಾರೂ ಹಣ್ಣು ತಗೊಳ್ಳೋದೇ ಇಲ್ಲ. ಎಲ್ಲರೂ ತಿಂಡಿಗಳನ್ನೇ ತಗೋತಿದ್ದಾರೆ. ಎಲ್ಲರೂ ಬೋಂಡ ಬಜ್ಜಿ ಅಂತ ಹೊಸ ರೀತಿ ತಿಂಡಿಗಳನ್ನ ತಿಂತಿದ್ದಾರೆ. ಅದರಿಂದ ಯಾರೂ ಹಣ್ಣು ತರಕಾರಿನ ತಗೊಳ್ತಾ ಇಲ್ಲ. ನನ್ನಂಥ ವ್ಯಾಪಾರಿಗಳು ಕಷ್ಟ ಅನುಭವಿಸ್ಬೇಕಾಗಿದೆ.
ಆದ್ರೆ ಅಪ್ಪ, ನನಗೆ ವೆಂಕಟೇಶ್ವರ ಸ್ವಾಮಿನ ನೋಡದೆ ಇರಕ್ಕಾಗಲ್ಲ.
ವೆಂಕಟೇಶ್ವರ ಸ್ವಾಮಿ ನಮ್ಮ ಮನೇಲಿ ಇದ್ದಾರಲ್ಲಮ್ಮ, ಒಳಗಿರುವ ಫೋಟೋದಲ್ಲಿ ನೋಡು, ಅಚ್ಚಸಲು ಅವರು ನಮ್ಮನ್ನೇ ನೋಡುವ ಹಾಗಿರುತ್ತೆ.
ನೀವು ಹೇಳೋದೇನೋ ನಿಜನೇ ಅಪ್ಪ, ಆದ್ರೆ ತಿರುಪತಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿನ ನೋಡದಿದ್ರೆ ನನಗೆ ಸಮಾಧಾನನೇ ಆಗಲ್ಲ.
ಈ ಒಂದು ವರ್ಷ ಸಮಾಧಾನವಾಗಿರಿ ಮಗಳೇ, ಮುಂದಿನ ವರ್ಷ ಖಂಡಿತವಾಗಿ ತಿರುಪತಿ ಕರ್ಕೊಂಡೋಗ್ತೀನಿ.
ಹಾಗಂತ ರಾಘವ ಮೀರಾ ಹತ್ರ ಹೇಳ್ದ. ಮೀರಾ ಅದನ್ನು ಕೇಳಿ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಆಮೇಲೆ ಮರುದಿನ ಬೆಳಗ್ಗೆ ಮೀರಾ ಸ್ಕೂಲಿಗೆ ಹೋದಾಗ ಅಲ್ಲಿ ಅವಳ ಗೆಳತಿಯಾದ ರಾಜಿ ಮೀರಾ ಹತ್ರ ಈ ರೀತಿ ಕೇಳಿದ್ಲು.
ಏನ್ ಮೀರಾ, ಇವತ್ತೊಂಥರ ಇದ್ದೀಯಾ? ಏನಾಯ್ತು? ನಿನ್ನೆ ನಿನ್ನ ನೋಡಿದಾಗ ತುಂಬಾ ಉತ್ಸಾಹದಲ್ಲಿ ಇದ್ದೆ, ಇವತ್ತ್ಯಾಕೋ ತುಂಬಾ ಬೇಜಾರಲ್ಲಿದ್ಯಾ? ಏನಾಯ್ತು? ಅಮ್ಮ ಬೈದ್ರಾ? ಇಲ್ಲ, ನನ್ನ ಯಾರೂ ಬೈದಿಲ್ಲ. ಈ ವರ್ಷ ನಾವು ತಿರುಪತಿಗೆ ಹೋಗಲ್ಲ ಅಂತೆ, ಅದಕ್ಕೆ ನಂಗೆ ತುಂಬಾ ಬೇಜಾರಾಗಿದೆ. ಅಯ್ಯೋ, ಇಷ್ಟೇನಾ? ಇದಕ್ಕೆಲ್ಲ ಯಾರಾದ್ರೂ ದುಃಖ ಪಡ್ತಾರ ಹೇಳು? ಈ ವರ್ಷ ಹೋಗಕ್ಕಾಗದಿದ್ರೆ ಏನು, ಮುಂದಿನ ವರ್ಷ ಹೋದ್ರೆ ಆಗುತ್ತೆ. ಇಲ್ಲ ರಾಜಿ, ನಾನು ಒಂದು ವರ್ಷ ಕೂಡ ದೇವಸ್ಥಾನಕ್ಕೆ ಹೋಗದೆ ಇರಲೇ ಇಲ್ಲ. ಒಂದು ವರ್ಷ ಕೂಡ ನನ್ನ ಸ್ವಾಮಿನ ನೋಡದೆ ನಾನು ಇರಲೇ ಇಲ್ಲ.
ಹಾಗಂತ ಮೀರಾ ಅವಳ ಗೆಳತಿ ರಾಜಿ ಹತ್ರ ಅವಳ ಕಷ್ಟ ಎಲ್ಲಾನು ಹೇಳ್ಕೊಂಡ್ಲು. ಹೀಗಿರುವಾಗ ಟೀಚರ್ ಬಂದು ಪಾಠ ಹೇಳಿಕೊಡ್ತಾ ಇದ್ರು. ಆದ್ರೆ ಮೀರಾಳ ಗಮನ ಪಾಠದಲ್ಲಿ ಇರ್ಲೇ ಇಲ್ಲ. ಅದು ಅಲ್ಲದೆ ಅವಳ ಜೊತೆ ಇರುವ ಮಕ್ಕಳೆಲ್ಲರೂ ಸಂತೋಷವಾಗಿ ಆಟಾಡ್ತಾ ಇದ್ರು ಕೂಡ ಮೀರಾ ಅವ್ರ ಜೊತೆ ಆಟಾಡ್ಲೂ ಇಲ್ಲ. ಒಂದ್ ಮೂಲೆಯಲ್ಲಿ ಸುಮ್ನೆ ಹೋಗಿ ಕೂತ್ಕೊಂಡಿದ್ಲು. ಪಾಪ ಅವಳು ತುಂಬಾನು ಬೇಜಾರಲ್ಲಿ ಇದ್ಲು. ಒಂದಿನ ಮೀರಾ ಸ್ಕೂಲಿಂದ ಮನೆಗೆ ಹೋಗ್ತಾ ಇದ್ಲು.
ನನ್ನಿಂದ ವೆಂಕಟೇಶ್ವರ ಸ್ವಾಮಿನ ನೋಡದೆ ಇರ್ಲಿಕ್ಕಾಗಲ್ಲ. ಅಪ್ಪ ಅಮ್ಮ ಯಾಕೆ ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಲ್ಲ? ಅವರಿಗೆ ತುಂಬಾ ಕಷ್ಟ ಇದೆ, ಆದ್ರೆ ನಾನು ಇಲ್ಲ ಅಂತ ಹೇಳಲಿಲ್ಲ. ಆದ್ರೆ ನನಗೆ ಸ್ವಾಮಿನ ನೋಡದೆ ಇರ್ಲಿಕ್ಕಾಗಲ್ಲ.
ಹಾಗಂತ ಮೀರಾ ಬೇಜಾರ್ ಮಾಡ್ಕೊಂಡೆ ನಡ್ಕೊಂಡು ಹೋಗ್ತಾ ಇದ್ಲು. ಆವಾಗ್ಲೇ ಅವಳು ಹೋಗ್ತಾ ಇದ್ದ ದಾರಿಯಲ್ಲಿ ತಿರುಪತಿಗೆ ಹೋಗುವ ಒಂದು ಬಸ್ಸು ಬರ್ತಾ ಇತ್ತು. ಆ ಬಸ್ಸನ್ನು ನೋಡಿದಾಗ ಮೀರಾಳಿಗೆ ಒಂದು ಯೋಚನೆನೋ ಬಂತು.
ಅಪ್ಪ ಅಮ್ಮ ತುಂಬಾ ಕಷ್ಟದಲ್ಲಿದ್ದಾರೆ, ನಾನು ಇಲ್ಲ ಅಂತ ಹೇಳಲಿಲ್ಲ. ಅವರಿಗೆ ಯಾಕೆ ಕಷ್ಟ ಕೊಡಬೇಕು? ನಾನೊಬ್ಳೇ ತಿರುಪತಿಗೆ ಹೋಗಿ ಸ್ವಾಮಿಯ ದರ್ಶನ ಮಾಡಿ ಬರ್ತೀನಿ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಹಣ ಬೇಕಲ್ವಾ? ನಾನು ತಂದೆ ಜೊತೆ ಸ್ವಲ್ಪ ಹಣ ಕೇಳ್ತೀನಿ, ಆ ಹಣದಲ್ಲೇ ಚೆನ್ನಾಗಿ ಹೋಗಿ ಬರ್ಬೋದು.
ಹಾಗೆ ಮೀರಾ ಆ ದಿನ ಮನೆಗೆ ಹೋಗಿ ಅವಳ ತಂದೆಯ ಹತ್ತಿರ ಸ್ವಲ್ಪ ಹಣ ಬೇಕು ಅಂತ ಕೇಳಿದ್ಲು.
ಅಪ್ಪ, ನನಗೆ ಒಂದು ಐನೂರು ರೂಪಾಯಿ ಬೇಕು.
ಏನು, ಐನೂರು ರೂಪಾಯ? ಯಾಕೆ ಮೀರಾ ನಿನಗೆ ಅಷ್ಟೊಂದು ಹಣ?
ಅಪ್ಪ, ನಮ್ಮ ಶಾಲೆಯಲ್ಲಿ ಒಂದು ಕ್ಲಾಸ್ ರೂಮ್ನ ಕಟ್ತಾ ಇದ್ದಾರೆ, ಅದಕ್ಕೆ ಎಲ್ಲರೂ ಡೊನೇಷನ್ ಕೊಡ್ಬೇಕಂತೆ, ಅದಕ್ಕೇನೆ ಕೇಳ್ತಾ ಇದ್ದೀನಿ.
ಹಾಗೆ ಮೀರಾ ಹೇಳಿದ ತಕ್ಷಣ ರಾಘವ ಸ್ವಲ್ಪ ಕೂಡ ಯೋಚನೆ ಮಾಡದೆ ಆ ದಿನ ಅವನು ಸಂಪಾದನೆ ಮಾಡಿ ತಗೊಂಡ್ ಬಂದ ಐನೂರು ರೂಪಾಯಿನ ಮೀರಾ ಹತ್ರ ಕೊಟ್ಟ. ಹಾಗೆ ಮರುದಿನ ಮೀರಾ ಸ್ಕೂಲಿಗೆ ಹೋಗ್ತೀನಿ ಅಂತ ಮನೇಲಿ ಸುಳ್ಳು ಹೇಳಿ ಅವತ್ತವಳು ಸ್ಕೂಲಿಗೆ ಹೋಗದೆ ತಿರುಪತಿಗೆ ಹೋಗುವ ಬಸ್ಸಲ್ಲಿ ಹತ್ತದ್ಲು. ತಿರುಪತಿಗೆ ಅವಳು ಟಿಕೆಟ್ ಕೂಡ ತಗೊಂಡ್ಲು. ಹಾಗೆ ಆ ದಿನ ಬಸ್ಸಲ್ಲಿ ಹತ್ತಿದ ಮೀರಾ ಮರುದಿನ ಬೆಳಗ್ಗೆ ತಿರುಪತಿಯಲ್ಲಿ ಇಳಿದ್ಲು.
ನಾನು ತಿರುಪತಿಗೆ ಬಂದೆ, ಆದ್ರೆ ತಿರುಪತಿಗೆ ಹೇಗೆ ಹೋಗೋದು ಅಂತ ಗೊತ್ತಾಗ್ತಾ ಇಲ್ವೇ? ಹಾ, ಇದೇ ದಾರಿಯಲ್ಲಿ ಹೋಗ್ಬೇಕು ಅನ್ಸುತ್ತೆ.
ಹಾಗಂತ ಮೀರಾ ಅವ್ರತ್ರ ಇವ್ರತ್ರ ಸಹಾಯ ಕೇಳ್ಕೊಂಡು ಅಲಿಪಿರಿ ತನಕ ಹೋದ್ಲು. ಅಲ್ಲಿ ಅವಳು ಮೆಟ್ಲು ಹತ್ತಕ್ಕೆ ಶುರು ಮಾಡಿದ್ಲು. ಆವಾಗ ಅವಳನ್ನ ಇಬ್ರು ಕಳ್ಳರು ನೋಡಿದ್ರು.
ಲೇ, ಅಲ್ಲಿ ನೋಡು, ಆ ಹುಡುಗಿ ಒಬ್ಳೇ ಇದ್ದಾಳೆ. ಆ ಹುಡುಗಿ ಜೊತೆ ಯಾರೂ ಇಲ್ಲ. ಆ ಹುಡುಗಿನ ಹೊರದೇಶಕ್ಕೆ ಮಾರ್ಬಿಟ್ರೆ ಒಳ್ಳೆ ಹಣ ಸಿಗುತ್ತೆ. ನೀನು ಹೇಳಿದ್ದು ನಿಜ ಕಣೋ, ಬಾ ಆ ಹುಡುಗಿನ ಎತ್ಕೊಂಬರೋಣ.
ಹಾಗೆ ಆ ಕಳ್ಳರು ಇಬ್ರು ಮೀರಾನ ಹಿಂಬಾಲಿಸಿ ಹೋಗ್ತಾ ಇದ್ರು. ಅದನ್ನು ನೋಡಿದ ಮೀರಾ ಆ ಭಯದಲ್ಲಿ ದಾರಿ ತಪ್ಪಿ ಗೊತ್ತಿಲ್ದೆ ಅಲ್ಲೇ ಇರುವ ಶೇಷಾಚಲ ಅಡವಿಯೊಳಗಡೆ ಹೋಗ್ಬಿಟ್ಲು. ಪಾಪ ಅವಳು ಕಳ್ಳರಿಗೆ ಹೆದರ್ಕೊಂಡು ಓಡ್ ಹೋಗ್ತಾನೇ ಇದ್ಲು.
ಅಯ್ಯೋ, ನಾನು ಎಲ್ಲಿಗೆ ಬಂದೆ? ದಾರಿ ತಪ್ಪಿ ಕಾಡೊಳಗೆ ಬಂದ್ಬಿಟ್ಟಿದ್ದೀನಿ. ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ವೇ?
ಹಾಗೆ ಮೀರಾ ಒಂದು ಮರದ ಕೆಳಗಡೆ ಕೂತ್ಕೊಂಡು ಅಳ್ತಾ ಇದ್ಲು. ಈ ಕಡೆ ರಾಘವ ಸುಲೋಚನಾ ಇಬ್ರು ಕೂಡ ಮಗಳು ಮನೆಗ್ ಬರ್ಲಿಲ್ಲ ಅಂತ ತುಂಬಾನೇ ಹೆದರ್ತಾ ಇದ್ರು.
ನಿನ್ನೆ ಮನೆ ಬಿಟ್ಟು ಹೋದ ಹುಡುಗಿ ಇನ್ನೂ ಮನೆಗೆ ಬಂದಿಲ್ಲ. ಯಾರಾದ್ರೂ ಅವಳನ್ನ ಕಿಡ್ನಾಪ್ ಮಾಡಿರ್ತಾರಾ?
ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ಸುಲೋಚನಾ, ಅವರು ನಮ್ಮ ಮಗಳನ್ನ ಹುಡುಕಿ ಕೊಡ್ತಾರೆ. ಆದರೆ ನಮ್ಮ ಮಗಳು ಎಲ್ಲೋದ್ಲು ಅಂತ ಗೊತ್ತಾಗ್ತಾ ಇಲ್ಲ.
ಹಾಗೆ ಸುಲೋಚನಾ ರಾಘವ ಇಬ್ರು ಕೂಡ ತುಂಬಾನೇ ಹೆದರಿ ಅವ್ರ ಮನೆಯಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದ್ಗಡೆ ಹೋಗಿ ಕೂತ್ಕೊಂಡು ಅವರ ಮಗಳನ್ನ ಕಾಪಾಡಕ್ ಕೇಳಿ ಬೇಡ್ಕೊಳ್ತಾ ಇದ್ರು. ಹೀಗಿರುವಾಗ ಅಡವಿಯಲ್ಲಿ ಸಿಕ್ಕಾಕೊಂಡ ಮೀರಾ ಕೂಡ ಆ ಸ್ವಾಮಿ ಹತ್ರನೇ ಕೈ ಮುಗ್ದು ಬೇಡ್ಕೊಳ್ತಿದ್ಲು.
ಸ್ವಾಮಿ, ನಾನು ನಿಮ್ನ ನಂಬಿನೇ ಇಷ್ಟು ದೂರ ಬಂದಿರೋದು. ನಿಮ್ನ ದರ್ಶನ ಮಾಡ್ಲಿಕ್ಕೆ ನೀವೇ ನನಗೆ ದಾರಿ ತೋರಿಸ್ಬೇಕು. ದಯವಿಟ್ಟು ನನ್ನ ಕಾಪಾಡಿ.
ಹಾಗೆ ಮೀರಾ ಹೆದರ್ತಾ ಇದ್ಲು. ಆವಾಗ ವೆಂಕಟೇಶ್ವರ ಸ್ವಾಮಿ ಅಡವಿಯಲ್ಲಿ ಪ್ರತ್ಯಕ್ಷವಾದ್ರು. ಅವರು ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾಗಿ ಹೆದರ್ತಾ ಇದ್ದ ಮೀರಾ ಹತ್ತಿರ ಹೋದ್ರು.
ಯಾರ್ ನೀವು? ದಯವಿಟ್ಟು ನನ್ನ ಏನು ಮಾಡಬೇಡಿ. ನಾನು ದೇವರ ದರ್ಶನ ಮಾಡ್ಲಿಕ್ಕೆ ಬಂದಿರೋದು.
ನಾನು ಕಳ್ಳನಲ್ಲ. ಈ ಕಾಡಿನಲ್ಲಿ ಮೂಲಿಕೆ ಗಿಡಗಳನ್ನು ಸಂಗ್ರಹಿಸುವ ಸಾಧಾರಣವಾದ ವ್ಯಕ್ತಿ.
ಹೌದು, ನೀನು ಇಲ್ಲಿ ಯಾಕೆ ಕುಳಿತಿದ್ದೀಯ?
ಹಾಗೆ ಸಾಧಾರಣ ವ್ಯಕ್ತಿಯ ರೂಪದಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ಕೇಳಿದಾಗ ಮೀರಾ ನಡೆದ ಎಲ್ಲ ವಿಷಯವನ್ನು ಹೇಳಿದ್ಲು.
ಇಲ್ಲಿ ನೋಡು ಮಗು, ನೀನು ಏನು ಭಯಪಡಬೇಡ. ನಾನು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನಾನು ನಿನ್ನನ್ನು ಕರ್ಕೊಂಡೋಗ್ತೀನಿ ಬಾ.
ಹಾಗೆ ಹೆದರ್ತಾ ಇದ್ದ ಮೀರಾಳಿಗೆ ಸ್ವಾಮಿ ಧೈರ್ಯ ಕೊಟ್ಟು ಅವ್ರ ಜೊತೆನೆ ಅವಳನ್ನ ಕರ್ಕೊಂಡ್ ಬಂದ್ರು. ಹಾಗೆ ಅವರಿಬ್ರು ಆ ಅಡವಿಯನ್ನ ದಾಟಿ ಹೇಗೋ ಕಷ್ಟಪಟ್ಟು ತಿರುಮಲೆಗೆ ಹೋದ್ರು. ಕೊನೆಗೆ ವೆಂಕಟೇಶ್ವರ ಸ್ವಾಮಿ ಮೀರಾ ಜೊತೆನೇ ಇದ್ದು ಅವರ ದರ್ಶನನ ಮೀರಾಳಿಗೆ ಕೊಟ್ರು.
ಇಲ್ಲಿ ನೋಡು ಮಗು, ನಾನು ಹೇಳ್ದೆ ಅಲ್ವಾ, ನಾನು ನಿನ್ನ ಕೋರಿಕೆಯನ್ನು ಈಡೇರಿಸ್ತೀನಿ ಅಂತ. ಹೇಳಿದ ಹಾಗೆ ನಿನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀನಿ. ನೀನು ನೋಡಲು ಬಂದ ದೈವ ನಿನ್ನ ಎದುರಲ್ಲೇ ಇದೆ, ಚೆನ್ನಾಗಿ ಬೇಡಿಕೋ.
ಹಾಗಂತ ಸ್ವಾಮಿ ಮೀರಾ ಹತ್ರ ಹೇಳಿದ್ರು. ಮೀರಾ ಒಳಗಡೆ ಹೋಗಿ ಸ್ವಾಮಿಯನ್ನು ನೋಡಿ ಮೈಮರೆತು ಹೋದ್ಲು. ಸ್ವಲ್ಪ ಸಮಯದ ನಂತರ ಅವಳು ದೇವಸ್ಥಾನದಿಂದ ಹೊರಗಡೆ ಬಂದ್ಲು. ಆದ್ರೆ ಅವಳನ್ನ ಅಲ್ಲಿವರೆಗೂ ಕರ್ಕೊಂಡ್ ಬಂದ ಆ ವ್ಯಕ್ತಿ ಅಲ್ಲಿ ಇಲ್ಲ. ಅದನ್ನ ನೋಡಿ ಅವಳು ತುಂಬಾನೇ ಹೆದರ್ತಾ ಇದ್ಲು. ಆವಾಗ ಅಲ್ಲಿಗೆ ಬಂದ ಒಬ್ರು ಪೊಲೀಸ್ ಆಫೀಸರ್ ಮೀರಾನ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ರು.
ನಾನು ಒಬ್ಳೇ ತಿರುಪತಿಗೆ ಬಂದೆ, ಆದ್ರೆ ಕಾಡಲ್ಲಿ ಸಿಕ್ಕಾಕೊಂಡೆ. ನನ್ನ ಒಬ್ರು ಕಾಪಾಡಿ ನನ್ನ ದೇವಸ್ಥಾನಕ್ಕೆ ಕರ್ಕೊಂಬಂದ್ರು. ನಾನು ಅವ್ರನ್ನೇ ಹುಡ್ಕಾಡ್ತಿದ್ದೀನಿ.
ಇಷ್ಟಕ್ಕೂ ಆ ವ್ಯಕ್ತಿ ಹೇಗಿದ್ದ?
ಅವರು ತುಂಬಾ ಬಿಳಿಯಾಗಿದ್ರು, ತುಂಬಾ ಉದ್ದವಾಗಿದ್ರು. ಅವ್ರನ್ನ ನೋಡುವಾಗ ನನಗೆ ಸ್ವಾಮಿನ ನೋಡುವ ಹಾಗೇನೆ ಇತ್ತು.
ಹಾಗೆ ಮೀರಾ ಅವಳು ನೋಡಿದ ಆ ವ್ಯಕ್ತಿಯ ಬಗ್ಗೆ ಪೊಲೀಸರ ಹತ್ರ ಹೇಳಿದಾಗ ಪೊಲೀಸರು ರಾಘವ ಹಾಗೂ ಸುಲೋಚನಾನ ದೇವಸ್ಥಾನಕ್ಕೆ ಕರೆದ್ರು. ರಾಘವ ಸುಲೋಚನಾ ಇಬ್ರು ಕೂಡ ತಿರುಪತಿಗೆ ತಕ್ಷಣ ಬಂದ್ರು.
ಅಮ್ಮ, ನನ್ ಕಾಡಲ್ಲಿ ಸಿಕ್ಕಾಕೊಂಡಾಗ ನನ್ನ ಒಬ್ರು ಕಾಪಾಡಿದ್ರು, ಆದ್ರೆ ಇವಾಗ ಅವ್ರು ನಂಗೆ ಕಾಣ್ತಾನೆ ಇಲ್ಲ.
ನಿಮ್ಮ ಮಗು ಹೇಳಿದಾಗೆ ನಾವು ಎಲ್ಲ ಕಡೆ ಹುಡ್ಕಾಡಿದ್ದೀವಿ. ಆ ರೀತಿ ಯಾವ ವ್ಯಕ್ತಿನೂ ನಮಗೆ ಸಿಗಲಿಲ್ಲ.
ಇದೆಲ್ಲ ದೇವರ ಕರುಣೆ. ಸಮಯಕ್ಕೆ ಸರಿಯಾಗಿ ದೇವರೇ ಬಂದು ನನ್ನ ಮಗಳನ್ನ ಕಾಪಾಡಿದ್ದಾರೆ.
ಹಾಗೆ ಆ ಕುಟುಂಬದವರು ಎಲ್ರೂ ಕೂಡ ದೇವರಿಗೆ ಧನ್ಯವಾದ ತಿಳಿಸಿದ್ರು. ಆವಾಗ ಸುಲೋಚನಾ ರಾಘವ ಇಬ್ರು ಮೀರಾ ಹತ್ರ ಇನ್ ಮುಂದೆ ಯಾವಾಗ್ಲೂ ಈ ರೀತಿ ಮಾಡ್ಬಾರ್ದು ಅಂತ ಹೇಳಿದ್ರು. ಅವಳು ಸರಿ ಅಂತ ಹೇಳಿದ್ಲು. ಹಾಗೆ ಸ್ವಾಮಿ ಅವರ ಭಕ್ತಿಯನ್ನು ಕಾಪಾಡಿದ್ರು. ಮೈಥಿಲಿಪುರದಲ್ಲಿ ಸುಮಾರು ಪ್ರಜೆಗಳು ಸಂತೋಷವಾಗಿ ಬಾಳ್ತಾ ಇದ್ರು. ಆ ಊರಿನ ಪಕ್ಕದಲ್ಲಿ ಒಂದು ಅಡವಿ ಇತ್ತು. ಮೈಥಿಲಿಪುರದ ಪ್ರಜೆಗಳು ಎಲ್ರೂ ಆ ಅಡವಿಯಲ್ಲಿ ಸಿಗುವ ಹಲವಾರು ತರದ ಮೂಲಿಕೆಗಳನ್ನ ಹಾಗೇನೆ ಎಲೆಗಳನ್ನ ತಗೊಂಡ್ ಬಂದು ಅದನ್ನು ಸಂತೆಯಲ್ಲಿ ಮಾರ್ತಾ ಇದ್ರು. ಅದು ಮಾತ್ರವಲ್ಲದೆ ಆ ಅಡವಿಯಲ್ಲಿರುವ ಮರಗಳನ್ನ ಕಡಿದು ಸೌದೆಗಳಾಗಿ ಬದಲಾಯಿಸಿ ಅದನ್ನು ಅವರು ಮಾರ್ತಾ ಇದ್ರು. ಹೀಗೆ ಮೈಥಿಲಿಪುರದ ಪ್ರಜೆಗಳು ಎಲ್ರೂ ಕೂಡ ಆ ಅಡವಿಯನ್ನೇ ನಂಬಿ ಅವರ ಜೀವನಾನ ಬಾಳ್ತಾ ಇದ್ರು. ಅದೇ ಊರಿನಲ್ಲಿ ರಂಗಯ್ಯ ಅನ್ನೋ ಒಬ್ಬ ವ್ಯಕ್ತಿ ಇದ್ದ.
ಇಲ್ಲಿ ನೋಡು ಗೌರಿ, ಈ ತಿಂಗಳಿಡೀ ಕಷ್ಟಪಟ್ಟಿದ್ರಿಂದ ಇಷ್ಟೊಂದು ಹಣ ಬಂತು. ಇದರಲ್ಲಿ ಸ್ವಲ್ಪ ಹಣನ ತೆಗೆದಿಟ್ಟಿರು. ನಾನು ಸ್ವಲ್ಪ ಹಣದಲ್ಲಿ ಧಾನ್ಯಗಳನ್ನು ತರ್ತೀನಿ.
ಸರಿ ರೀ, ಬರ್ತಾ ಸ್ವಲ್ಪ ತರಕಾರಿ ಕೂಡ ತಗೊಂಬನ್ನಿ.
ಹಾಗೆ ರಂಗಯ್ಯ ಅವನು ಸಂಪಾದನೆ ಮಾಡಿದ ಹಣದಲ್ಲಿ ಸ್ವಲ್ಪ ಹಣನ ತಗೊಂಡು ಪಕ್ಕದಲ್ಲಿರುವ ಒಂದು ಅಂಗಡಿಗೆ ಹೋಗಿ ಅಲ್ಲಿ ಸಾಮಗ್ರಿಗಳನ್ನ ತಗೊಳ್ತಾ ಇದ್ದ. ಆವಾಗ್ಲೇ ಒಬ್ಬ ವ್ಯಕ್ತಿ ರಂಗಯ್ಯನ ಹತ್ರ ಈ ರೀತಿ ಕೇಳ್ದ.
ನೀವು ಮೂಲಿಕೆ ಮದ್ದನ್ನು ಮಾರಾಟ ಮಾಡ್ತೀರಾ ತಾನೆ? ಹೌದು, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಇದೇ ಕೆಲಸ ಮಾಡೋದು. ನಿಮಗೇನಾದರೂ ಸಮಸ್ಯೆ ಇದ್ದರೆ ಹೇಳಿ, ನಾನು ಮದ್ದು ಕೊಡ್ತೀನಿ. ನನಗೆ ಯಾವ ಸಮಸ್ಯೆನೂ ಇಲ್ಲ, ಆದರೆ ನನ್ನ ಹೆಂಡ್ತಿಗೆ ಸಮಸ್ಯೆ ಇರೋದು. ನನ್ನ ಹೆಂಡ್ತಿಗೆ ಕೂದಲೇ ಇಲ್ಲ, ತುಂಬಾನೇ ಉದುರ್ತಾ ಇದೆ. ಅದರಿಂದ ಅವಳಿಗೆ ನಾಚಿಕೆ ಆಗಿ ಹೊರಗಡೆನೇ ಬರ್ತಾ ಇಲ್ಲ. ನೀವೇ ನಮಗೆ ಸಹಾಯ ಮಾಡಬೇಕು. ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಖರ್ಚು ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ. ಅದರಿಂದ ನಮಗೆ ನೀವು ಒಳ್ಳೆ ಮೂಲಿಕೆ ಮದ್ದನ್ನು ಮಾಡಿಕೊಡಿ. ಖಂಡಿತವಾಗಿಯೂ ಮಾಡಿಕೊಡ್ತೀನಿ, ನೀವು ಚಿಂತೆ ಮಾಡಬೇಡಿ.
ಹಾಗೆ ರಂಗಯ್ಯ ಆ ವ್ಯಕ್ತಿಗೆ ಧೈರ್ಯ ಕೊಟ್ಟು ಆಮೇಲೆ ಸಾಮಗ್ರಿಗಳನ್ನ ತಗೊಂಡು ಅಲ್ಲಿಂದ ಮನೆಗೆ ಹೋದ. ಅಂಗಡಿಯಲ್ಲಿ ಅವನು ನೋಡಿದ ವ್ಯಕ್ತಿಯ ಬಗ್ಗೆ ಅವನ ಹೆಂಡತಿ ಹತ್ರ ಹೇಳ್ದ.
ಅಯ್ಯೋ ಹೌದಾ, ಪಾಪ. ನಿಮ್ಗೆ ಗೊತ್ತಲ್ವರಿ ಯಾವ ಸಮಯದಲ್ಲಿ ಯಾವ ಮೂಲಿಕೆ ಔಷಧಿನ ಉಪಯೋಗ ಪಡಿಸ್ಬೇಕು ಅಂತ? ನಿಮಗೆ ಗೊತ್ತಿರುವ ಔಷಧಿನ ಅವರಿಗೆ ಮಾಡಿಕೊಡ್ರಿ.
ಖಂಡಿತವಾಗಿಯೂ ಮಾಡಿಕೊಡ್ತೀನಿ. ಕಾಡಲ್ಲಿ ದಕ್ಷಿಣ ಕಡೆ ಹೋಗಬೇಕು, ಅಲ್ಲಿ ಒಂದು ಮೂಲಿಕೆ ಗಿಡ ಸಿಗುತ್ತೆ. ಅದರ ರಸವನ್ನು ತಲೆಗೆ ಹಚ್ಚಿಕೊಂಡರೆ ಉದ್ದವಾಗಿ ಕೂದಲು ಬೆಳೆಯುತ್ತೆ.
ಏನು, ದಕ್ಷಿಣದ ಕಡೆಗ? ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ನಿಮ್ಗೆ ಆ ಕಡೆ ಹೋಗ್ಬಾರ್ದು ಅಂತ ಗೊತ್ತಿಲ್ವಾ ರೀ? ನಿಮ್ಗೆ ಗೊತ್ತಲ್ವಾ ಆ ಕಡೆ ಹೋಗಕ್ಕೆ ನಿಷೇಧನೆ ಮಾಡಿದ್ದಾರೆ ಅಂತ? ಇಲ್ ನೋಡಿ, ನಮಗೆ ಹತ್ತು ರೂಪಾಯಿ ಜಾಸ್ತಿ ಬರುವ ಕೆಲ್ಸ ಬೇಡ. ನೀವು ಮಾತ್ರ ಆ ದಕ್ಷಿಣ ದಿಕ್ಕಿಗೆ ಹೋಗ್ಲೇಬೇಡಿ. ನಮ್ಮ ಕೈಯಲ್ಲಿರುವ ಹಣದಲ್ಲೇ ನಾವು ಸಂತೋಷವಾಗಿರ್ಬೋದು.
ಹಾಗೆ ಗೌರಿ ಅವಳ ಗಂಡನ ಹತ್ತಿರ ಹೇಳಿದ್ಲು. ಮರುದಿನ ರಂಗಯ್ಯ ಯಾವಾಗ್ಲೂ ತರ ಅಡವಿಗೆ ಹೋದ. ಅಡವಿಗೆ ಹೋಗಿ ಎಲ್ಲ ಮೂಲಿಕೆಗಳನ್ನ ಕೊಯ್ದು ಅವನ ಹತ್ರ ಇರುವ ಚೀಲದಲ್ಲಿ ಹಾಕೊಳ್ತಾ ಇದ್ದಾಗ ರಂಗಯ್ಯನಿಗೆ ನಿನ್ನೆ ಭೇಟಿಯಾದ ಆ ವ್ಯಕ್ತಿಯ ನೆನಪಾಯಿತು. ಆ ವ್ಯಕ್ತಿಗೆ ಸಹಾಯ ಮಾಡ್ಬೇಕು ಅಂತ ರಂಗಯ್ಯ ಅಂದ್ಕೊಂಡ. ಆದ್ರಿಂದ ಅವನು ದಕ್ಷಿಣ ದಿಕ್ಕಿನಲ್ಲಿ ಮೂಲಿಕೆಗೋಸ್ಕರ ಹೋಗ್ತಿದ್ದ.
ಪಾಪ, ಆ ವ್ಯಕ್ತಿಯ ಹೆಂಡ್ತಿ ಎಷ್ಟು ಬೇಜಾರು ಮಾಡ್ತಿದ್ದಾರೋ ಏನೋ. ಅವರು ಕೂಡ ನನಗೆ ತಂಗಿಯ ಥರ ತಾನೇ. ಅವರಿಗೆ ಸಹಾಯ ಮಾಡಬೇಕು, ಅವರನ್ನು ಕಷ್ಟದಿಂದ ಹೊರತರಬೇಕು.
ಹಾಗಂತ ರಂಗಯ್ಯ ಮೆಲ್ಲೆ ದಕ್ಷಿಣ ದಿಕ್ಕಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ದಕ್ಷಿಣ ದಿಕ್ಕಿನಲ್ಲಿರುವ ಅಡವಿಯ ಭಾಗ ತುಂಬಾನು ಕತ್ಲಾಗಿತ್ತು. ಅದು ಅಲ್ಲದೆ ಕ್ರೂರ ಪ್ರಾಣಿಗಳ ಶಬ್ದಗಳು ಕೂಡ ಕೇಳಿಸ್ತಾ ಇತ್ತು.
ಹೌದು, ಎಲ್ಲರೂ ಈ ದಕ್ಷಿಣ ಕಡೆ ಹೋಗ್ಬಾರ್ದು ಅಂತ ಯಾಕೆ ಹೇಳ್ತಿದ್ದಾರೆ ಏನೋ? ಯಾರನ್ನ ಕೇಳಿದ್ರು ಯಾರೂ ಕರೆಕ್ಟಾಗಿ ಉತ್ತರ ಹೇಳಲ್ಲ. ಭವಿಷ್ಯ ಈ ಕಡೆನಾದರೆ ನಿಧಿ ಇರಬೇಕು.
ಹಾಗೆ ಅಂದ್ಕೊಂಡು ರಂಗಯ್ಯ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ. ಆವಾಗ ಯಾರೋ ಅಳುವ ಶಬ್ದ ಅವನಿಗೆ ಕೇಳಿಸ್ತು. ಆ ಶಬ್ದ ಕೇಳಿ ರಂಗಯ್ಯ ತಕ್ಷಣ ಅಲ್ಲೇ ನಿಂತ. ಸುತ್ತಿಮುತ್ತಿ ನೋಡ್ದ, ಅಲ್ಲಿ ಯಾರೂನು ಇಲ್ಲ. ಪುನಃ ಅವನು ಕಾಡಿನ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದ. ನಿನ್ನೆ ಅಂಗಡಿಯಲ್ಲಿ ನೋಡಿದ ವ್ಯಕ್ತಿನ ಅವನು ಪುನಃ ಅಲ್ಲಿ ನೋಡ್ದ. ಅವನು ನೋಡಿ ರಂಗಯ್ಯ ಆಶ್ಚರ್ಯಪಟ್ಟ.
ಅರೆ, ನೀವಿಲ್ಲಿ ಏನು ಮಾಡ್ತಿದ್ದೀರಾ? ನಾನು ನಿಮಗೋಸ್ಕರನೇ ಈ ಕಾಡಿಗೆ ಬಂದಿದ್ದು. ಹೌದು, ನೀವು ಈ ಕಾಡಿಗೆ ಏಕೆ ಬಂದ್ರಿ?
ಇವಾಗಲ್ಲ, ನಾನು ಈ ಕಾಡಿಗೆ ಬಂದು ಸುಮಾರು ಹನ್ನೆರಡು ವರ್ಷಗಳಾಯಿತು. ನನ್ನ ಹೆಂಡತಿ ತುಂಬ ಕಷ್ಟಪಡ್ತಿದ್ದಾಳೆ. ನನ್ನ ಹೆಂಡತಿಯ ಸಮಸ್ಯೆಯನ್ನು ತೀರಿಸಲು ಈ ಕಾಡಿಗೆ ಬಂದೆ. ಕಾಡಿಗೆ ಬಂದ ತಕ್ಷಣ ಒಂದು ಕಾಡು ಪ್ರಾಣಿ ನನ್ನ ಕೊಂದು ತಿಂದುಬಿಡ್ತು.
ಹಾಗೆ ಆ ವ್ಯಕ್ತಿ ಹೇಳಿದನ್ನ ಕೇಳಿ ಪಾಪ ರಂಗಯ್ಯ ತುಂಬಾನೂ ಹೆದರ್ದ.
ಏನು, ನಿಮ್ಮನ್ನ ಒಂದು ಕ್ರೂರ ಪ್ರಾಣಿ ಕೊಂದು ತಿಂದುಬಿಡ್ತಾ? ಏನು ಮಾತಾಡ್ತಿದ್ದೀರಾ ನೀವು? ನಿನ್ನೆ ನಾನು ನಿಮ್ಮನ್ನ ಸಂತೆಯಲ್ಲಿ ನೋಡಿದೆ ತಾನೆ, ಇವಾಗ ಇಲ್ಲಿಗೆ ಬಂದಿದ್ದೀರಾ?
ಹಾಗಂತ ಅಂದ್ಕೊಂಡು ರಂಗಯ್ಯ ಆ ವ್ಯಕ್ತಿಯನ್ನ ಮುಟ್ಟೋ ಪ್ರಯತ್ನ ಮಾಡ್ತಾ ಇದ್ದ. ಅಲ್ಲಿವರೆಗೂ ಸಾಧಾರಣ ವ್ಯಕ್ತಿಯ ರೂಪದಲ್ಲಿದ್ದ ಅವನು ಭಯಂಕರವಾದ ದೆವ್ವವಾಗಿ ಬದಲಾದ. ಆ ದೆವ್ವವನ್ನು ನೋಡಿ ರಂಗಯ್ಯ ತುಂಬಾನು ಹೆದರ್ದ. ಅಲ್ಲಿಂದ ಓಡ್ ಹೋಗ್ತಾ ಇದ್ದ. ಹಾಗೆ ಓಡಿ ಓಡಿ ರಂಗಯ್ಯ ಸುಮಾರು ದೂರ ಹೋದ್ಮೇಲೆ ಒಂದು ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ದ.
ನಿನ್ನೆ ಸಂತೆಯಲ್ಲಿ ನೋಡಿದ ವ್ಯಕ್ತಿ ಮೊದಲೇ ಸತ್ತೋಗಿರೋನ? ಸತ್ತೋಗಿರೋನು ಹೇಗೆ ಸಂತೆಲಿ ಸಿಗ್ತಾನೆ? ಅದು ನನಗೆ ಯಾಕೆ ಸಿಗಬೇಕು? ನನ್ನ ಈ ಕಾಡಿಗೆ ಯಾಕೆ ಕಳಿಸ್ದ?
ಹಾಗಂತ ರಂಗಯ್ಯ ತುಂಬಾನು ಹೆದರ್ತಾ ಇದ್ದ. ಆವಾಗ ಪುನಃ ಅವನಿಗೆ ಯಾರೋ ಅಳುವ ಶಬ್ದ ಕೇಳಿಸ್ತು. ಅವನು ಹಿಂದೆ ಮುಂದೆ ತಿರುಗಿ ನೋಡ್ದ. ಆದ್ರೆ ಅಲ್ಲಿ ಯಾರೂನೂ ಇಲ್ಲ. ತಕ್ಷಣ ಅವನು ಎದ್ದು ಆ ದಕ್ಷಿಣ ದಿಕ್ಕಿನಿಂದ ಹೊರಗಡೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ದ. ಏನೋ ನಡಿದೇ ಇರುವನ ಹಾಗೆ ಅವನ್ ಪಾಡಿಗೆ ಆ ದಕ್ಷಿಣ ದಿಕ್ಕಿನಿಂದ ಹೊರಗಡೆ ಹೋಗ್ತಾ ಇದ್ದಾಗ ಅಲ್ಲಿ ಒಂದ್ ಮರದ ಕೆಳಗಡೆ ಒಬ್ಳು ಹೆಣ್ಣು ಕೂತ್ಕೊಂಡು ಅಳ್ತಾ ಇತ್ತು.
ಯಾರು ನೀವು? ಯಾಕೆ ಅಳ್ತಾ ಇದ್ದೀರಾ?
ನನ್ನ ಗಂಡ ನಾಲ್ಕು ದಿನದಿಂದ ಕಾಣ್ತಾ ಇಲ್ಲ. ಅವ್ರನ್ನ ಹುಡ್ಕೊಂಡು ನಾನಿಲ್ಲಿಗೆ ಬಂದೆ. ನನ್ನ ಗಂಡನ ನೀವು ನೋಡಿದ್ರಾ?
ನಿಮ್ಮ ಗಂಡ ಯಾರು? ನೋಡಲಿಕ್ಕೆ ಹೇಗಿರ್ತಾರೆ?
ಹಾಗೆ ರಂಗಯ್ಯ ಕೇಳಿದ್ರಿಂದ ಆಕೆ ತನ್ನ ಗಂಡನ ಬಗ್ಗೆ ಎಲ್ಲಾನು ಹೇಳಿದ್ಲು.
ನಿಜವಾಗ್ಲೂ ನನಗೆ ಕೂದಲು ತುಂಬಾ ಉದ್ರೋದು. ನಾನು ಪಡ್ತಾ ಇರುವ ಕಷ್ಟವನ್ನು ನನ್ನ ಗಂಡನಿಂದ ನೋಡಲಾಗದೆ ನನ್ನ ಗಂಡ ನನಗೋಸ್ಕರ ಈ ಕಾಡಿಗೆ ಬಂದ್ರು. ಆಮೇಲೆ ತಿರುಗಿ ಬಂದಿಲ್ಲ.
ಹಾಗೆ ಆಕೆ ಹೇಳಿದನ್ನ ಕೇಳಿ ಪಾಪ ರಂಗಯ್ಯ ತುಂಬಾನು ಹೆದರ್ದ.
ನೀವು ಸ್ವಲ್ಪ ಹುಷಾರಾಗಿರಿ. ಈ ದಕ್ಷಿಣ ಕಡೆಯಲ್ಲಿ ತುಂಬಾ ಕಾಡು ಪ್ರಾಣಿಗಳಿದೆ. ಒಂದು ಹುಲಿ ಕೂಡ ನನ್ನ ಕೊಂದು ತಿನ್ಬಿಡ್ತು. ಅದಕ್ಕೇನೆ ಹುಷಾರಾಗಿರಿ ಅಂತ ನಾನು ನಿಮ್ಮನ್ನು ನೋಡಿ ಹೇಳ್ತಿದ್ದೀನಿ.
ಅದನ್ನು ಕೇಳಿದ ರಂಗಯ್ಯ ಇನ್ನು ತುಂಬಾನೇ ಹೆದರಕ್ಕೆ ಶುರು ಮಾಡ್ದ. ಅಡವಿಯಲ್ಲಿ ಅವನು ನೋಡಿದ ವ್ಯಕ್ತಿ ಈ ಸ್ತ್ರೀ ಇಬ್ರು ಗಂಡ ಹೆಂಡತಿ ಅನ್ನೋದನ್ನ ಅರ್ಥ ಮಾಡ್ಕೊಂಡ. ಇಬ್ರು ಇಲ್ಲಿ ಸತ್ ಹೋಗಿ ಆತ್ಮಗಳಾಗಿ ತಿರ್ಗಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಡ.
ನೀವು ಇಲ್ಲೇ ಕೂತ್ಕೊಂಡು ಕಾಯ್ತಾ ಇರಿ, ನಿಮ್ಮ ಗಂಡ ಖಂಡಿತವಾಗಿ ಬರ್ತಾರೆ.
ಹಾಗಂತ ಹೇಳಿ ರಂಗಯ್ಯ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ. ಹಾಗೆ ಹೋಗ್ತಾ ಇದ್ದ ರಂಗಯ್ಯನನ್ನ ತಡೆದು ಆಕೆ ಈ ರೀತಿ ಹೇಳಿದ್ರು.
ನನ್ನ ಗಂಡ ಬರುವ ತನಕ ನನ್ನ ಸಹಾಯಕ್ಕೋಸ್ಕರ ನೀವು ಇಲ್ಲೇ ಇರ್ಬೋದಲ್ವಾ?
ಇಲ್ಲ ಇಲ್ಲ, ನಾನು ಮನೆಗೆ ಹೋಗ್ಬೇಕು. ನನಗೋಸ್ಕರ ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಹಾಗಂತ ರಂಗಯ್ಯ ಆ ಸ್ತ್ರೀಯಿಂದ ದೂರ ಹೋಗ್ಬೇಕು ಅಂತ ಅಂದ್ಕೊಂಡ. ಆದ್ರೆ ಅಲ್ಲಿವರೆಗೂ ಸಾಧಾರಣ ಆಕೆಯ ರೂಪದಲ್ಲಿದ್ದ ಅವಳು ಇದ್ದಕ್ಕಿದ್ದಂತೆ ಒಂದು ಭಯಂಕರವಾದ ದೆವ್ವದ ರೂಪಕ್ಕೆ ಬದಲಾದ್ಲು.
ನೀನು ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ನನ್ನ ಜೊತೆನೇ ಇರಬೇಕು. ನನ್ನ ಗಂಡ ಬರುವ ತನಕ ನನ್ನ ಜೊತೆನೇ ಇರಬೇಕು. ನನ್ನ ಬಿಟ್ಟು ಹೋಗ್ಬೇಕು ಅನ್ಕೊಂಡ್ರೆ ನಾನು ನಿನ್ನ ಕೊಂದು ಬಿಡ್ತೀನಿ.
ಹಾಗೆ ಆ ದೆವ್ವ ರಂಗಯ್ಯನನ್ನ ಅಲ್ಲೇ ಇದ್ದ ಮರಕ್ಕೆ ಕಟ್ಟಾಕಿತ್ತು. ರಂಗಯ್ಯನಿಗೆ ಏನ್ ಮಾಡೋದಂತಾನೆ ಅರ್ಥ ಆಗ್ಲಿಲ್ಲ. ರಂಗಯ್ಯ ಅವನ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ.
ಸುಮ್ಮನೆ ಈ ದಕ್ಷಿಣ ಕಡೆ ಯಾಕಾದರೂ ಬಂದ್ನೋ. ಈ ಗಂಡ ಹೆಂಡ್ತಿ ನನ್ನ ಬಿಡ್ತಾನೇ ಇಲ್ಲ. ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಕಾಪಾಡಲಿಕ್ಕೆ ಯಾರಾದರೂ ಬಂದಿದ್ರೆ ಒಳ್ಳೇದಿತ್ತು.
ಹಾಗೆ ಅಂದ್ಕೊಂಡು ರಂಗಯ್ಯ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ದ. ಇನ್ನೊಂದ್ ಕಡೆ ಮನೆಯಲ್ಲಿ ಗೌರಿ ರಂಗಯ್ಯನಿಗೋಸ್ಕರ ಕಾಯ್ತಾ ಇದ್ಲು.
ಯಾವಾಗ್ಲೂ ಈ ಸಮಯಕ್ಕೆಲ್ಲ ಬಂದ್ಬಿಡ್ತಾರೆ, ಇವತ್ತೇನು ಇಷ್ಟೊತ್ತಾದ್ರೂ ಮನೆಗೆ ಬರ್ಲೇ ಇಲ್ಲ. ಒಂದ್ಸಲ ನಾನೇ ಕಾಡತ್ರ ಹೋಗಿ ನೋಡ್ಕೊಂಬರ್ತೀನಿ.
ಹಾಗಂತ ಅಂದ್ಕೊಂಡು ಗೌರಿ ಮನೇಲಿರುವ ಪೂಜೆ ರೂಮಿಗೆ ಹೋದ್ಲು. ಪೂಜೆ ರೂಮಲ್ಲಿ ಅವಳಿಟ್ಟಿದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದ್ಗಡೆ ನಿಂತು ಈ ರೀತಿ ಹೇಳಿದ್ಲು.
ಸ್ವಾಮಿ ವೆಂಕಟೇಶ್ವರ, ನಾನು ನನ್ನ ಗಂಡನನ್ನು ಹುಡುಕಿಕೊಂಡು ಕಾಡಿಗೆ ಹೋಗ್ತಾ ಇದ್ದೀನಿ. ನನ್ನ ಗಂಡ ಯಾವುದೋ ಒಂದು ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ ಅನ್ಸುತ್ತೆ. ಅದು ಯಾವ ಸಮಸ್ಯೆ ಆದ್ರೂ ಆ ಸಮಸ್ಯೆಯಿಂದ ನಮ್ಮನ್ನ ಕಾಪಾಡಪ್ಪ.
ಹಾಗೆ ಬೇಡ್ಕೊಂಡು ಗೌರಿ ಪೂಜೆ ರೂಮಿಂದ ಹೊರಗಡೆ ಬಂದ್ಲು. ಅವಳು ಮನೆಯಿಂದ ಅಡವಿಗೆ ಹೊರಟ್ಲು. ಅಡವಿಯಲ್ಲಿ ಎಲ್ಲ ಕಡೆನೂ ಹುಡುಕಿದ್ಲು. ಆದ್ರೆ ಅವಳಿಗೆ ಎಲ್ಲೂ ರಂಗಯ್ಯ ಸಿಗ್ಲಿಲ್ಲ.
ಇವರು ಎಲ್ಲಿಗೆ ಹೋಗಿರ್ಬೋದು? ಭವಿಷ್ಯ ದಕ್ಷಿಣ ಕಡೆನೇ ಹೋಗಿರ್ಬೇಕು. ಇವ್ರನ್ನ ಆ ಕಡೆ ಹೋಗ್ಬಾರ್ದು ಅಂತ ನಾನು ಎಷ್ಟು ಹೇಳಿ ಕಳ್ಸಿದೀನಿ.
ಹಾಗಂತ ಅಂದ್ಕೊಂಡು ಗೌರಿ ದಕ್ಷಿಣ ದಿಕ್ಕಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲು. ಇನ್ನೊಂದ್ ಕಡೆ ರಂಗಯ್ಯ ಅಳುತ್ತಾ ದೆವ್ವದ ಹತ್ತಿರ ಈ ರೀತಿ ಕೇಳ್ದ.
ಅಯ್ಯೋ, ದಯವಿಟ್ಟು ನನ್ನ ಬಿಟ್ಬಿಡಿ. ನೀವು ನನ್ನ ಇಲ್ಲಿ ಕಟ್ಟಾಕಿದ್ರಿಂದ ನಿಮ್ಮ ಗಂಡ ಬಂದ್ಬಿಡ್ತಾರಾ? ನಿಮ್ಮನ್ನು ನೋಡಿದರೆ ನನಗೆ ತುಂಬ ಭಯ ಆಗ್ತಿದೆ. ನಿಜವಾಗ್ಲೂ ನಿಮ್ಮ ಗಂಡ ತೀರ್ಕೊಂಡು ತುಂಬ ವರ್ಷಗಳಾಯಿತು.
ಹಾಗೆ ರಂಗಯ್ಯ ಹೇಳಿದನ್ನ ಕೇಳಿ ಆ ದೆವ್ವಕ್ಕೆ ತುಂಬಾನೂ ಕೋಪ ಬಂತು. ದೆವ್ವ ಅವನ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡ್ಕೊಳ್ತು. ಆವಾಗ್ಲೇ ಅಲ್ಲಿಗೆ ಬಂದ ಗೌರಿ ಒಂದು ಭಯಂಕರವಾದ ದೆವ್ವದ ಕೈಯಿನಲ್ಲಿ ಸಿಕ್ಕಾಕೊಂಡಿರುವ ರಂಗಯ್ಯನನ್ನ ನೋಡಿ ಆಶ್ಚರ್ಯಪಟ್ಲು.
ಸ್ವಾಮಿ ವೆಂಕಟೇಶ್ವರ, ದಯವಿಟ್ಟು ನಮ್ಮನ್ನ ಕಾಪಾಡಪ್ಪ. ಈ ದೆವ್ವ ನನ್ನ ಗಂಡನನ್ನು ಕೊಲ್ತಾ ಇದೆ.
ಹಾಗಂತ ಗೌರಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ್ಲು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಅವ್ರ ಮುಂದ್ಗಡೆ ಪ್ರತ್ಯಕ್ಷವಾದ್ರು. ಅವರು ಅವರ ವಿಷ್ಣು ಚಕ್ರದಿಂದ ಆ ದೆವ್ವದ ತಲೆಯನ್ನ ಕಡಿದ್ರು. ತಕ್ಷಣ ಆ ದೆವ್ವದ ತಲೆ ತುಂಡು ತುಂಡಾಗಿ ಹೋಯ್ತು.
ತುಂಬ ಧನ್ಯವಾದಗಳು ಸ್ವಾಮಿ. ನಿಮ್ಮ ಸಹಾಯವನ್ನು ನಾನು ಜನ್ಮದಲ್ಲಿ ಮರೆಯುವುದಿಲ್ಲ.
ಹೌದು ಸ್ವಾಮಿ, ಕರೆದ ತಕ್ಷಣ ನಮ್ಮನ್ನ ಬಂದು ಕಾಪಾಡಿದ್ದೀರಾ.
ಹಾಗೆ ರಂಗಯ್ಯ ಗೌರಿ ಇಬ್ರು ಕೈ ಮುಗ್ದು ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು.
ನನ್ನ ಭಕ್ತರನ್ನು ನಾನು ಯಾವಾಗಲೂ ಕಾಪಾಡುತ್ತಾನೆ ಇರುತ್ತೇನೆ. ನನ್ನನ್ನು ನಂಬಿದವರಿಗೆ ನಾನು ಯಾವಾಗಲೂ ಅನ್ಯಾಯ ಮಾಡಲ್ಲ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಅವರಿಬ್ರನ್ನು ಕೂಡ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಆಮೇಲೆ ರಂಗಯ್ಯ ಹಾಗೂ ಗೌರಿ ಭಯ ಇಲ್ಲದೆ ಮನೆಗೆ ವಾಪಸ್ ಹೋದ್ರು.